ಯುವತಿ ಲೈಫ್ಗೆ ವಿಲನ್ ಆದ ಕಾಮಿಡಿ ನಟನ ಟ್ರಾಜಿಡಿ ಸ್ಟೋರಿ ಇದು. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೇನೂರ್ ಮನು ಬಾಳಲ್ಲಿ ಎಲ್ಲಿಲ್ಲದ ಬಿರುಗಾಳಿ ಎದ್ದಿದೆ. ಕುಲದಲ್ಲಿ ಕೀಳ್ಯಾವುದು ಸಿನಿಮಾದಲ್ಲಿ ಅಭಿನಯಿಸಿದ ಮನು ತನ್ನ ಸಹನಟಿ ಮೇಲೆಯೇ ಅತ್ಯಾಚಾರ ಎಸಗಿರೋದು ನಿಜಕ್ಕೂ ಶಾಕ್ ವಿಷಯನೇ. ಯಾಕೆ ಅಂತೀರಾ? ಶೂಟಿಂಗ್ ವೇಳೆ ತನ್ನ ಜೊತೆ ಇದ್ದ ಸಹನಟಿ ಮಿಂಚುವನ್ನು ಪೇಮೆಂಟ್ ಕೊಡೋದಾಗಿ ಹೇಳಿ ರೂಮಿಗೆ ಕರೆದುಕೊಂಡು ಹೋಗಿ ಆಕೆಗೆ ಕುಡಿಸಿ ಆಕೆಯ ಮೇಲೆ ಬಲವಂತವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ. ಇದೇ ವೇಳೆ ಆಕೆ ಎಷ್ಟೇ ಬೇಡಿಕೊಂಡರೂ ಬಿಡದ ಮನು ಮೃಗನೋ ಅಥವಾ ರಾಕ್ಷಸನೋ ಅನ್ನೋದು ಗೊತ್ತಾಗ್ತಿಲ್ಲ. ಹೀಗಾಗಿ ದೌರ್ಜನ್ಯಕ್ಕೆ ಒಳಗಾದ ಸಹನಟಿ ಮಿಂಚು ತನ್ನ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯದ ಬಗ್ಗೆ ಒಂದು ವಿಡಿಯೋ ಮಾಡಿ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹರಿಬಿಟ್ಟಿದ್ದಾರೆ.
2022ನೇ ಇಸ್ವಿನಲ್ಲಿ ಅತ್ಯಾಚಾರ ಅಂತ ಹೇಳಿ ಇವಾಗ ಯಾಕೆ ಇವಳು ಕಂಪ್ಲೇಂಟ್ ಕೊಡೋಕೆ ಬರ್ತಿದ್ದಾಳೆ? ಇಷ್ಟು ದಿನ ಎಲ್ಲೋಗಿದ್ಲು ಕಂಪ್ಲೇಂಟ್ ಕೊಡದೆ? ಈಗ ಯಾಕೆ ಅವ್ನ ಸಿನಿಮಾ ರಿಲೀಸ್ ಟೈಮಲ್ಲಿ ಇವಳು ಕಂಪ್ಲೇಂಟ್ ಕೊಟ್ಟು ಅವ್ನ ಸಿನಿಮಾಗೆ ಪ್ರಾಬ್ಲಮ್ ಮಾಡ್ತಿದ್ದಾಳೆ ಅಂತ ತುಂಬ ಜನ ನೆಗೆಟಿವ್ ಕಮೆಂಟ್ ಹಾಕ್ತಿದ್ದೀರಾ. ಆಯಿತು, 2022ನೇ ಇಸ್ವಿಯಿಂದ ನೀನು ಬೇಡ ಅನ್ನೋ ಮಾರ್ಚ್ 31ನೇ ತಾರೀಕು 2025ನೇ ಇಸ್ವಿವರೆಗೂ ಬಿಟ್ಟು ಹಾಕ್ಬಿಡೋಣ, ಆ ಕಡೆ ತೆಗೆದು ಇಟ್ಬಿಡೋಣ. ನೀನು ಬೇಡ ಅಂದರೆ ಬೇಡ, ನೀನು ಹಂಗಿದ್ಯಾ ಹಿಂಗಿದ್ಯಾ, ನಾನು ಇನ್ನೂ ಆ ಲೆವೆಲಿಗೆ ಬೆಳಿಬೇಕು, ಈ ಲೆವೆಲಿಗೆ ಬೆಳಿಬೇಕು, ನಾನು ಇನ್ನೂ ಅವ್ರ ಜೊತೆ ಇರಬೇಕು ಇವ್ರ ಜೊತೆ ಇರಬೇಕು ಅಂತ ಹೇಳಿ ನನ್ನ ಬಿಟ್ಟು ನಾನು ಒಂದು ಮಂತ್ ಹಾಸ್ಪಿಟಲೈಸ್ ಆಗಿ ಹುಷಾರು ಮಾಡ್ಕೊಂಡು ನಾನು ಬಂದಿದ್ದೀನಿ. ಅದಾದಮೇಲೆ ಮೊನ್ನೆ ಆಚೆ ಮೊನ್ನೆ ಅಂದರೆ ಈಗ ಶನಿವಾರ ಬಂತಲ್ಲ, ಈ ಶನಿವಾರ, ಕಳೆದ ಶನಿವಾರ ಬೆಳಗಿನ ಜಾವ 12:30ಗೆ ಬಂದು ಬಲವಂತವಾಗಿ ಬಾಗಿಲು ತೆಗ್ಸಿ, ಹಿಂಸೆಯಿಂದ ಮೂಗು ಮುಚ್ಚಿ ಬಲವಂತವಾಗಿ ಎಣ್ಣೆ ಕುಡಿಸಿ, ಅವನು ಬೇಡ ಅಂತ ಬಿಟ್ಟು ಹೋಗಿ ಮತ್ತೆ ಬಂದು ನನಗೆ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರೆ ನಿಮ್ಮ ಪ್ರಕಾರ ಅದು ಅತ್ಯಾಚಾರ ಅಲ್ಲ. ಆಯಿತು, ಅತ್ಯಾಚಾರ ಬೇಡ, ಲೈಂಗಿಕ ದೌರ್ಜನ್ಯ ಮಾಡಿ ನನ್ನ ಖಾಸಗಿ ವಿಡಿಯೋ ಆ ಒಂದು ಟೈಮಲ್ಲಿ ಅವನಿಗೇನು ಬೇಕೋ ಅದನ್ನು ಮಾಡಿ, ಆಮೇಲೆ ಅದು ಆ ಖಾಸಗಿ ವಿಡಿಯೋ ಮಾಡಿಕೊಂಡು ಆ ವಿಕೃತಿ ಮೆರೆದ್ರೂ ಕೂಡ ಇಷ್ಟಾದರೂ ಕೂಡ ನಾನು ಕಂಪ್ಲೇಂಟ್ ನಿಮ್ಗಳ ಪ್ರಕಾರ ಕೊಡಬಾರ್ದಾಗಿತ್ತು. ಇದು ಮತ್ತು ನಿಮ್ಗಳಿಗೆಲ್ಲ ಸುದ್ದಿ ಗೊತ್ತಾಗಿರೋದು ಇವಾಗಿರ್ಬೋದು, ಆದರೆ ನನಗೆ ಅವತ್ತು ಒಂದು 2 ದಿನ ನನಗೆ ಹುಷಾರು ತಪ್ಪಿಟ್ಟಿದ್ದೆ, ಫುಲ್ ಕಂಟ್ರೋಲೇ ಇರಲಿಲ್ಲ, ಅಷ್ಟು ಹುಷಾರು ತಪ್ಪಿಟ್ಟಿದ್ದೆ. ಭಾನುವಾರ ಅವನಿಗೆ ಮಧ್ಯಾಹ್ನ ಫೋನ್ ಮಾಡಿ ಹೇಳಿದ್ದೀನಿ, ನೀನು ಈ ಥರ ಮಾಡಿರೋದಕ್ಕೆ, ನೀನು ಇಷ್ಟು ಹುಷಾರಿಲ್ಲ ಅಂತ ಒಂದು ಹ್ಯುಮ್ಯಾನಿಟಿನೂ ಇಲ್ಲದೆ ಇರೋದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವನಿಗೆ ನಾನು ಪರ್ಟಿಕ್ಯುಲರಾಗಿ ಹೇಳಿದ್ದೀನಿ. ಅಷ್ಟು ಹೇಳಿಬಿಟ್ಟೇನೆ ನಾನು ಅವತ್ತಿಂದನೂ ಪ್ರೊಸೀಜರ್ ಇದೆ, ಡ್ರಾಫ್ಟ್ ಮಾಡಿ ಅದೆಲ್ಲ ಒಂದು ಪ್ರೊಸೀಜರ್ ಇರುತ್ತೆ, ಅದೆಲ್ಲ ಮಾಡಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಮೊನ್ನೆಯಿಂದನೂ ಪೊಲೀಸ್ ಸ್ಟೇಷನಲ್ಲೇ ಇದ್ದೀನಿ. ಅದೆಲ್ಲ ಆಗಿ ಮೊನ್ನೆಯಿಂದನೂ ನಾನು ಮೆಡಿಕಲ್ ಟೆಸ್ಟಲ್ಲಿ ಇದ್ದೀನಿ. ಅದ್ರ ಸುದ್ದಿ ಆಗಿರೋದು ಇವಾಗ, ನಿಮ್ಗೆ ವಿಷಯಗಳು ಗೊತ್ತಾಗ್ತಿರೋದು ಇವಾಗ. ನಾಳೆ ಸಿನಿಮಾ ಇದೆ, ಯಾಕೆ ಇವಳು ಈ ಟೈಮಲ್ಲಿ ಕಂಪ್ಲೇಂಟ್ ಕೊಟ್ಲು ಹಾಗೆ ಹೀಗೆ ಅಂತೆಲ್ಲ ನೀವು ಮಾತಾಡ್ತೀರಾ.
ಈ ಥರ ಆದರೂ ಅವ್ನು ಆ ಥರ ವೀಡಿಯೋ ಮಾಡ್ಕೊಂಡು ಹೋದ್ರೂ ಕೂಡ ನಾನು ಕಂಪ್ಲೇಂಟ್ ಕೊಡಬಾರ್ದಾಗಿತ್ತು ನಿಮ್ಗಳ ಪ್ರಕಾರ ಅಲ್ವಾ? ಅಂದರೆ ಯಾರಾದರೂ ಅತ್ಯಾಚಾರ ಆಗಿ ಸಾಯಿಸ್ಬಿಟ್ರೆ, ಅವ್ರನ್ನ ಕೊಲೆ ಮಾಡಿಬಿಟ್ರೆ, ಅಥವಾ ಯಾರಾದರೂ ಅತ್ಯಾಚಾರ ಆಗಿ ಸೂಸೈಡ್ ಮಾಡ್ಕೊಂಬಿಟ್ರೆ ಮಾತ್ರ ನೀವುಗಳೆಲ್ಲರೂ ಜಸ್ಟಿಸ್ ಫಾರ್ ಸೋ ಕಾಲ್ಡ್ ಅಂತ ಅವ್ರ ಹೆಸರು ಹಾಕ್ಕೋತೀರ. ಬದುಕಿದ್ದವರು ನ್ಯಾಯ ಬೇಕು ಅಂತ ಈ ಥರ ಕಾನೂನು ಮೆಟ್ಲೇರಿದಾಗ ಇವಳು ಅಂತೋಳು ಇಂತೋಳು ಅಂತ ಅಂತೀರ. ನಿಮ್ಗಳ ಪ್ರಕಾರ ನಮ್ಗೆ ನ್ಯಾಯ ಬೇಕು ಅಂತಂದರೆ ಈ ಥರ ಎಲ್ಲ ಆದರೂ, ಇಷ್ಟು ದೌರ್ಜನ್ಯ ನಡೆದ್ರು ಸತ್ತೋಗ್ಬಿಡ್ಬೇಕು, ಆವಾಗ ಮಾತ್ರ ಜಸ್ಟಿಸ್ ಅಂತ ಆ ಥರ ಹಾಕೋತೀರ. ಅಂದರೆ ಸತ್ತೋಗ್ಬಿಡ್ಬೇಕು ನಿಮ್ಗಳ ಪ್ರಕಾರ ಈ ಥರ ಎಲ್ಲ ದೌರ್ಜನ್ಯ ಆದಾಗ, ಅವಾಗ ಮಾತ್ರ ನಿಮ್ಗಳಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಅನ್ನೋದು ಕಾಣಿಸುತ್ತೆ. ಅವಾಗ ಮಾತ್ರ ಸತ್ತವ್ರಿಗೆ ಮಾತ್ರ ನೀವೆಲ್ಲರೂ ನಿಂತೀರ, ಬದುಕಿದವ್ರಿಗೆ ಯಾರಿಗೂ ನಿಲ್ಲಲ್ಲ. ಮತ್ತು ಇನ್ನೊಂದು ಕೆಲವ್ರು ಹೇಳ್ತಿದ್ದಾರೆ, ಮೀಡಿಯಾದಲ್ಲಿ ಯಾಕೆ ಅವಳು ಮಾಸ್ಕ್ ಹಾಕೋತಾಳೆ, ಇದು ಅಷ್ಟಿದ್ರೆ ಹಾಗೆ ಬರ್ಬೋದಲ್ಲ ಮೀಡಿಯಾ ಮುಂದೆ ಹಂಗೆ ಹಂಗೆ. ಕಾನೂನಿನ ಪ್ರಕಾರ ಅದು ಹಾಕೊಬೇಕು, ಹಾಕೊಂಡೇ ನಾವು ಇಂಟರ್ವ್ಯೂ ಕೊಡಬೇಕು, ಅದು ರೂಲ್ಸು. ಅದಕ್ಕೂ ಮಾತಾಡ್ತೀರಾ.
ಮತ್ತಷ್ಟು ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Red alert kannada.